ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನಂತೂ ನೋಡಿ ಬೊಂಬಾಟಾಗಿದ್ದೀನಿ. ನಾನು ಬಂದುಬಿಟ್ಟು Krishna M Kannada vlog, ನಿಮ್ಮೆಲ್ಲರ ಪ್ರೀತಿಯ Krishna M Kannada vlog ನನ್ನ ಚಾನಲ್. ಇವತ್ತು ಯಾವುದಪ್ಪ ಕಂಟೆಂಟ್ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇವತ್ತು ನಾನು ನಿಮಗೆ ಎಲ್ಲರಿಗೂ ಗೊತ್ತಿರಬಹುದು, ಸಾಕಿದಂಥ ನಾಯಿಗಳಿಗೆ ಸಾಕಿದಂಥ ನಾಯಿಗಳಿಗೆ ನಿಯತ್ತು ಮತ್ತು ಮನುಷ್ಯರಿಗೆ ಇರುವಂತಹ ನಿಯತ್ತುಗಳು ಹೇಗೆಲ್ಲ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಓಕೆನಾ ಫ್ರೆಂಡ್ಸ್? ಅದ್ರ ಬಗ್ಗೆ ಇವತ್ತು ಒಂದು ವಿಡಿಯೋ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ ಹೇಗೆಲ್ಲ ಇದೆ ಅಂತ. ನೋಡಿ ಫ್ರೆಂಡ್ಸ್, ನಾವು ಸಾಕಿದಂಥ ನಾಯಿಗಳಿಗೆ ನಿಯತ್ತು, ನಾವು ಸಾಕಿದಂಥ ನಾಯಿಗಳೇ ಆಗಿರ್ಬೋದು ಮತ್ತು ಊರು ನಾಯಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆ ನಾಯಿಗಿರೋ ನಿಯತ್ತು ಮನುಷ್ಯತ್ವಕ್ಕೆ ಮನುಷ್ಯರುಗಳಿಗೆ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ನೀವೊಂದು ನೀವು ನೋಡಿರ್ಬೋದು, ನೀವೆಲ್ಲಾದರೂ ಒಂದು ಬೀದಿ ನಾಯಿಗಳಿಗೆ ಏನಾದರೂ ಒಂದು ತುತ್ತು ಅನ್ನನೋ ಬಿಸ್ಕೆಟ್ಟು ಏನಾದರೂ ಒಂದು ಆಹಾರ ಅದಕ್ಕೆ ನೀವು ಹಾಕ್ತಿರಲ್ಲ, ಅದು ತಿನ್ನೋ ಅಂತಹ ಒಂದು ಇದರಲ್ಲಿ ನೋಡಿ ಆ ನಿಯತ್ತು ಎಷ್ಟು ಅಂತಂದ್ರೆ ನಮ್ಮ ಜೊತೆಲೇ ಇರುತ್ತೆ ಅದು, ಓಕೆನಾ? ನಮ್ಮ ನಾವೆಲ್ಲಿ ಹೋಗ್ತೀವಿ ಅಲ್ಲೇ ಬರುತ್ತೆ ಹುಡಿಕೊಂಡು, ಓಕೆನಾ? ನಾವು ಇವತ್ತು ಏನು ಆಹಾರ ಕೊಡ್ತೀವಿ, ನಾಳೆ ನೀವು ಅಲ್ಲಿಗೆ ಹೋದ್ರೆ ಅದು ನೋಡ್ತು ಅಂತಂದರೆ ನೋಡಿ ಅದು ಯಾವತ್ತೂ ಬಿಡಲ್ಲ ನಿಯತ್ತು, ಓಕೆನಾ? ಅದು ನಮ್ಮ ಹಿಂಬಾಲಿಸ್ಕೊಂಡೇ ಬರುತ್ತೆ. ನೋಡಿ ಎಷ್ಟೆಲ್ಲ ನಮ್ಮ ನಾಯಿಗಿರುವ ನಿಯತ್ತುಗಳು ಹೇಗೆಲ್ಲ ಇದೆ ಅನ್ನೋದು, ಓಕೆನಾ? ಒಬ್ಬ ಅನ್ನ ಹಾಕೋ ತುತ್ತಿಗೆ ಅದಕ್ಕೊಂದು ಆಹಾರ ಹಾಕಿದ್ಕೆ ಹೇಗೆಲ್ಲ ನಿಯತ್ತು ಕಾಪಾಡುತ್ತೆ ಅಂತ, ಓಕೆನಾ? ದೇವರು ಅದಕ್ಕೆ ಮಾತು ಕೊಟ್ಟಿಲ್ಲ ಮಾತು ಕೊಟ್ಟಿಲ್ಲ ಓಕೆ, ಆದರೆ ದೇವರು ಅದಕ್ಕೆ ಬುದ್ಧಿ ಕೊಟ್ಟಿದ್ದಾನೆ, ಚೆನ್ನಾಗೆ ಒಳ್ಳೆ ಯೋಚನೆಗಳು ಕೊಟ್ಟಿದ್ದಾನೆ, ಓಕೆನಾ? ಒಂದು ಏನಪ್ಪ ಗುಣ ಅಂತಂದರೆ, ಒಬ್ಬರು ಅನ್ನ ಅನ್ನ ಹಾಕಿದಂಥ ಇದರಲ್ಲಿ ಯಾರೇ ಆಗಲಿ ಅದಕ್ಕೊಂದು ನಿಯತ್ತನ್ನು ಕಾಪಾಡ್ಕೊಂಡು ಹೋಗುತ್ತೆ ನೋಡಿ, ಓಕೆನಾ? ನಾವು ಎಲ್ಲಿ ಹೋಗ್ತೇವೆ ಅಲ್ಲೇ ಬರುತ್ತೆ, ಓಕೆನಾ? ಆ ರೀತಿ ಎಲ್ಲ ನಮ್ಮ ನಾಯಿಗಿರೋ ನಿಯತ್ತು ಮನುಷ್ಯತ್ವಕ್ಕೆ ಇಲ್ಲ. ಅದೇ ಮನುಷ್ಯರ ಬಗ್ಗೆ ತಗೊಳ್ಳಿ ಫ್ರೆಂಡ್, ಒಂದು ಸಹಾಯ ಮಾಡಿರ್ತಾರ, ಏನೋ ಒಂದು ಇದು ಮಾಡಿರ್ತಾರ, ಓಕೆನಾ? ಇವತ್ತಿಲ್ಲ ಇವತ್ತು ನೀವೇನೋ ಮನುಷ್ಯಗೆ ಮನುಷ್ಯಂಗೆ ಸಹಾಯ ಮಾಡಿರ್ತೀರ, ಒಂದೆರಡು ಮೂರು ದಿನ ಆದಮೇಲೆ ನೋಡಿ ಮರ್ತೋಗಿರ್ತಾರೆ ಮನುಷ್ಯತ್ವದವರು, ಮನುಷ್ಯತ್ವದಲ್ಲಿ ಅಲ್ಲಿ ಮರ್ತೋಗಿರ್ತಾರೆ, ಆಮೇಲೆ ಲೇಟಾಗಿ ಜ್ಞಾಪಿಸ್ಕೋತಾರೆ, ಓಕೆನಾ? ಆದ್ರೆ ನಾಯಿಗಿರುವ ನಿಯತ್ತು ಆಗಲ್ಲ, ಒಂದು ವಾರ ಆಗಿರಲಿ ಅದ್ರ ಕಣ್ಣಿಗೆ ಕುಕ್ಕಿರ್ತದೆ ಆ ನಾಯಿಗೆ. ನೋಡಿ ಪಾಪ ಒಂದು ತುತ್ತು ಅನ್ನ ಹಾಕಿದೆ, ಓಕೆ, ಅದ್ರ ಮುಂದೆ ನಾವು ನಿಯತ್ತಾಗಿ ಇರಬೇಕು ಅನ್ನೋದು ಆ ನಾಯಿ ಗುಣ ಇರ್ತದೆ. ಆದರೆ ನೋಡಿ ಮನುಷ್ಯರುಗಳಿಗೆ, ಓಕೆನಾ, ಗೊತ್ತಿದ್ರು ಗೊತ್ತಿಲ್ದಂಗೆ ಇರ್ತಾರೆ ನೋಡಿ, ಓಕೆನಾ? ಯಾಕೆಂದ್ರೆ ಆ ಸಹಾಯನ ಮನುಷ್ಯತ್ವ ಅನ್ನೋರು ಮರ್ತ್ಬಿಟ್ಟಿರ್ತಾರೆ. ಆದ್ರೆ ನಾಯಿ ಗುಣ ಇದಾವಲ್ಲ ಭಾಳ ಶ್ರೇಷ್ಠ, ಬಾ ಭಾಳ ಶ್ರೇಷ್ಠವಾದದ್ದು ನೋಡಿ, ಓಕೆನಾ? ಆ ದೇವ್ರ ಸೃಷ್ಟಿ ಹೇಗೆಲ್ಲ ಕೊಟ್ಟಿದ್ದಾನೆ ಈ ಭೂಮಿ ಮೇಲೆ, ಜಗತ್ತು ಮೇಲೆ, ಓಕೆನಾ? ಎಲ್ಲ ಅನುಭವಿಸಿ ಹೋಗ್ಬೇಕು ಅಂತ ಎಲ್ಲ ಮಾಡಿದೆ ನೋಡಿ, ಓಕೆನಾ? ಅದಕ್ಕೇ ನಮಗೆ ಮನುಷ್ಯತ್ವ ಗುಣನ ಜಾಸ್ತಿ ನಾವು ಸಾಕಿದಂಥ ನಾಯಿಗಳಿಗೆ ಇಲ್ಲ ಊರ ನಾಯಿಗಳಿಗೆ ಆ ದೇವರು, ಓಕೆನಾ, ಆ ಭಗವಂತ ಕೊಟ್ಟಿರ್ತಾನೆ ಬುದ್ಧಿ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ಫ್ರೆಂಡ್.
ನೋಡಿ ಫ್ರೆಂಡ್ಸ್, ನಾವು ಸಾಕಿದಂಥ ನಾಯಿಗಳೇ ಆಗಿರ್ಬೋದು, ಓಕೆನಾ, ನಾವು ಏನು ಹಾಕ್ತೀವಿ ತಿನ್ಕೊಂಡಿರುತ್ತೆ, ಅಷ್ಟೇ ಪ್ರೀತಿ ವಿಶ್ವಾಸ ತೋರುತ್ತೆ. ಅದೇ ರಾತ್ರಿ ನಾವು ಮಲಗೋ ಟೈಮಲ್ಲಿ ಫುಲ್ಲು ಯಾರೇ ಕಳ್ಳ ಆಗಲಿ ಯಾರೇ ಆಗಲಿ, ಓಕೆನಾ, ಮನೆ ಬಾಗ್ಲು ಬತ್ತು ಅಂದರೆ ನೋಡಿ ಬೊಗಳೋಕೆ ಸ್ಟಾರ್ಟ್ ಆಗುತ್ತೆ, ಇವ್ರು ಯಾರೋ ಹೊಸ ಹೊಸ ಪರಿಚಯ ಬಂದಿದ್ದಾರೆ ಅಂತ. ನೋಡಿ ಹಾಗೆಲ್ಲ ಅಷ್ಟೆಲ್ಲ ಸೇಫ್ ಮಾಡುತ್ತೆ. ನೈಟೆಲ್ಲ ನೋಡಿ ನಿದ್ದೆ ಮಾಡಲ್ಲ, ಓಕೆನಾ. ನಿದ್ದೆ ಮಾಡಿದ್ರು ಎಷ್ಟೆಲ್ಲ ಮೈಯೆಲ್ಲ ಕಣ್ಣಾಗಿರುತ್ತೆ ಆ ನಾಯಿಗೆ ಅನ್ನೋದು. ನಾವೇ ನೋಡಿ ಮನುಷ್ಯ ಮನುಷ್ಯರು ಗೊರಕೆ ಹೊಡೆದ್ಬಿಡ್ತೀವಿ, ಕಳ್ಳ ಬಂದರೂ ಗೊತ್ತಾಗಲ್ಲ, ನಮ್ಮನ್ನ ಹೊತ್ಕೊಂಡು ಹೋದ್ರೂ ಗೊತ್ತಾಗಲ್ಲ. ಆದ್ರೆ ನಾಯಿಗೆ ಒಂದು ಸೌಂಡ್ ಆಯಿತು ಅಂದರೆ ನೋಡಿ ಅಷ್ಟೇ ಗೊರಕೆ ಹೊಡೆದ್ರು ಎದ್ದೋಗ್ಬಿಡುತ್ತೆ, ಓಕೆನಾ. ನಮ್ಮ ಎಷ್ಟು ಮನುಷ್ಯತ್ವದಲ್ಲಿ ಎಷ್ಟು ಗುಣಗಳಲ್ಲಿ ನಾವು ಸಾಕಿದಂಥ ನಾಯಿಗಳಿಗೆ ಹೇಗೆಲ್ಲ ನಮಗೆ ಅನುಕಂಪ ತೋರಿಸುತ್ತೆ ಅನ್ನೋದು, ಓಕೆನಾ. ಅದು ಏನಂತ ತಿಳ್ಕೊಳುತ್ತೆ ನಮ್ಮ ಒಡೆಯ, ಅದು ನಮಗೆ ಅನ್ನ ಹಾಕಿ ಸಾಕಿದಂಥ ಒಡೆಯ ಅನ್ನೋದು ಅದು ನಾಯಿ ಮೂಗು ಪ್ರಾಣಿಗಳು ತಿಳ್ಕೊಳ್ಳುತ್ತೆ ನೋಡಿ ಮನುಷ್ಯತ್ವದಲ್ಲಿ, ಓಕೆನಾ ಫ್ರೆಂಡ್ಸ್. ಅದರ ಮನುಷ್ಯತ್ವಗಳಲ್ಲಿ ಆ ರೀತಿ ಇರ್ತಾರೆ. ನೂರಕ್ಕೆ ಎಪ್ಪತ್ತು ಪರ್ಸೆಂಟು ಮನುಷ್ಯತ್ವದಲ್ಲಿ ಇರೋದಿಲ್ಲ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಮಾತ್ರ ಮನುಷ್ಯತ್ವದಲ್ಲಿ ನೆನ್ಕೋತಾರೆ ಅನ್ನೋದು ನಾನು ಹೇಳ್ತೀನಿ. ಆದರೆ ನಾಯಿ ಗುಣಗಳಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟು ಆ ದೇವರು, ಓಕೆನಾ, ಆ ಸೃಷ್ಟಿ ಮಾಡಿರ್ತಾರೆ ಅಂತ ಒಂದು ಹೇಳ್ತೀನಿ ನಿಯತ್ತಾಗಿ. ನಮ್ಮ ಏನಪ್ಪ ಯಾವುದೇ ಒಂದು ಪ್ರಾಣಿ ನಿಯತ್ತಾಗಿರೋ ಪ್ರಾಣಿ ಯಾವುದು ಒಂದು ಕ್ವಶನ್ ಬಂತು ಅಂದರೆ ಅವತ್ತು ನಮಗೆ ತಲೆ ಮೈಂಡು ಹುಟ್ಟೋದೇ ಡಾಗ್, ನಾಯಿ ಅಂತಲೇ ಹೇಳ್ತೀವಿ. ಯಾಕೆಂದರೆ ಅದು ನಿಯತ್ತಾಗೇ ಇರುತ್ತೆ, ಓಕೆನಾ. ನಾವು ಸಾಕಿದಂಥ ನಾಯಿಗಳು ಅಷ್ಟೇ ನಿಯತ್ತಾಗಿರುತ್ತೆ, ಓಕೆನಾ. ಅದು ಸಾಯೋವರೆಗೂ ಅಷ್ಟೇ ಮನೆಯಲ್ಲಿ ಜೋಪಾನವಾಗಿರುತ್ತೆ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ಫ್ರೆಂಡ್. ಆದರೆ ಈ ಕಾಲದಲ್ಲಿ ಮನುಷ್ಯತ್ವದಲ್ಲಿ, ಓಕೆನಾ, ಇವತ್ತಂತ ಮಾಡಿದಂಥ ಸಹಾಯಗಳು ನಾಳೆ ದಿನ ನಾಳೆ ದಿನ ಮರೆಯುವಂಥವ್ರು ಜನಗಳು ಇದ್ದಾರೆ ಅಂತ ಹೇಳ್ತೀನಿ, ಮೋಸ ಮಾಡಿರೋ ಜನಗಳು ಇದ್ದಾರೆ ಅಂತ ಹೇಳ್ತೀನಿ. ಆದರೆ ನಾವು ಸಾಕಿದಂಥ ನಾಯಿಗಳಿಗೆ ಅದು ಮೋಸ ಅಲ್ಲ, ಮೋಸ ಇರಲಿ ಏನೇ ಆಗಲಿ, ಆದರೆ ಅದು ಕೊಡೋ ಅಂತ ನಮಗೆ ನಿಯತ್ತು ಕೋಟಿಗೆ ನಮನ ಅಂತ ನಾನು ಹೇಳಬಲ್ಲೆ ಫ್ರೆಂಡ್. ಅದರ ಪ್ರೀತಿ ದೊಡ್ಡ ಗುಣ ಹೀಗೆಲ್ಲ ನಮ್ಮ ಹಿಂಬಾಲಿಸುತ್ತೆ ಅನ್ನೋದು ನೋಡ್ತಾ ಫ್ರೆಂಡ್ಸ್. ನಾವು ಹಾಕಿದಂಥ ನಮ್ಮ ಸಾಕಿದಂಥ ನಮ್ಮ ನಾಯಿಗಳಿಗೆ ಹೇಗೆಲ್ಲ ನಾವು ಋಣ ತೀರಿಸುತ್ತೆ, ಓಕೆನಾ, ಹೇಗೆಲ್ಲ ಅದು ಇದಾಗುತ್ತೆ ಅನ್ನೋದು ಫ್ರೆಂಡ್ಸ್ ಹೇಗೆಲ್ಲ ನೀವು ನೋಡಿರಬಹುದು. ಇನ್ನೊಂದು ಹೇಳ್ತೀನಿ ಫ್ರೆಂಡ್, ನಾವು ಆ ಸಾಕಿದಂಥ ನಾಯಿಗಳಿಗೆ, ಓಕೆನಾ, ನಮ್ಮ ಅಷ್ಟು ಪ್ರೀತಿಯಿಂದ ಹಚ್ಕೊಂಡಿರುತ್ತೆ. ಒಂದು ದಿನ ಕಂಡಿಲ್ಲ ಅಂತಂದ್ರೆ ಅದು ನಿದ್ದೆನೇ ಮಾಡೋದಿಲ್ಲ, ಕೊರ ಕೊರೋಕೆ ಶುರು ಮಾಡುತ್ತೆ. ಯಾಕೆಂದ್ರೆ ನಮ್ಮ ಒಡೆಯ ಎಲ್ಲಿಗೋದ್ರು ಅನ್ನೋದು ಅದೊಂದು ಕೊರೋಕೆ ಶುರು ಮಾಡುತ್ತೆ. ಅದು ಬಿಟ್ಟು ಇನ್ನು ಯಾರೇ ಹಾಕ್ಲಿ ಆಹಾರನ, ಬಿಸ್ಕೆಟ್ ಹಾಕ್ಲಿ ಅನ್ನ ಹಾಕ್ಲಿ, ಅದು ಹೋಗುವುದಿಲ್ಲ. ಯಾಕೆಂದರೆ ಗೊತ್ತಾಗ್ಬಿಡುತ್ತೆ, ಓಕೆ, ನಮಗೆಲ್ಲ ಯಾರು ನೋಡ್ತಿದ್ದಾರೆ ಯಾರು ಸಾಕ್ತಿದ್ದಾರೆ ಅವರೇ ಬರಬೇಕು, ಅಲ್ಲಿವರೆಗೂ ಅದು ಮೂಸು ಸುಧಾ ನೋಡೋದಿಲ್ಲ ಆ ತಿನ್ನೋ ಆಹಾರನ. ಎಷ್ಟೆಲ್ಲ ನಿಯತ್ತಾಗಿದೆ ಅನ್ನೋದು ಆ ನಾಯಿಗೆ ಗೊತ್ತಿರುತ್ತೆ ಅನ್ನೋದು ನಾನು ಹೇಳ್ತೀನಿ ಫ್ರೆಂಡ್. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್, ನೀವು ಏನೇ ಆಗಿ ನೀವು ಏನೇ ಆದರೂ ಒಂದು ಸ್ವಲ್ಪ ನೀವು ಬಡತನ ಆಗಿರ್ತೀರ, ಓಕೆನಾ, ಕೈಲಿ ದುಡ್ಡಿರೋದಿಲ್ಲ. ನೀವೇನು ಮಾಡ್ತೀರ, ನೀವು ಸಾಕಿರೋ ನಾಯಿನ ಯಾರೊಬ್ಬರು ಒಂದು ನಿಯತ್ತಾಗಿದೆ ಅಂದಾಗ ಒಂದು ಹತ್ತು ಸಾವಿರನ ಇಪ್ಪತ್ತು ಸಾವಿರನ ಕೊಡ್ತೀನಿ, ಸ್ವಲ್ಪ ಕೊಟ್ಬಿಡಿ ಅಂತ ಹೇಳ್ತಾರೆ, ಓಕೆನಾ. ನಿಮ್ಗೆ ಏನೋ ಒಂದು ಕಷ್ಟ ಇರ್ತದೆ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬೇಕಾಗಿರುತ್ತೆ. ಅವಾಗ ಏನು ಮಾಡ್ತೀರಾ, ನೀವು ಸಾಕಿದಂಥ ನಿಯತ್ತಿನ ನಾಯಿನ ಕೊಡೋಕ್ಕೆ ನೀವು ಪ್ರಾರಂಭ ಮಾಡ್ತೀರಾ, ಓಕೆನಾ? ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಿಮ್ಮ ಮನೇಲಿ ಇರುವಂಥ ವಸ್ತು ಅದು ಕೋಟಿಗೆ ನಮ್ಮನ್ನು ಕೋಟಿ ಇಲ್ಲ ಸಾವಿರಾರು ಕೋಟಿ ಬಂದ್ರೂ ಆ ನಿಯತ್ತು ಇರೋ ಪ್ರಾಣಿನ ನಾವು ಯಾವತ್ತೂ ಕಳ್ಕೊಂಡ್ರೆ ಮತ್ತೆ ನಾವು ಕೋಟಿ ಕೊಟ್ಟರು ಅಂಥ ನಾಯಿಗಳು ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ, ಓಕೆನಾ? ಅದು ಹೋಗ್ಲಿಕ್ಕೂ ಇಷ್ಟಪಡೋದಿಲ್ಲ. ನೀವು ಮಾರಿದ್ರು ಬೇರೆ ಅವರು ಬಂದು ತಗೊಂಡು ಹೋದ್ರೂ ಅದ್ರ ಜೊತೆಗೆ ಅದ್ರ ಜೊತೆ ಹೋಗೋಕೆ ಇಷ್ಟಪಡಲ್ಲ. ಬಲವಂತದಿಂದ ನೀವು ಕೊಟ್ರು, ಓಕೆನಾ, ಅದೆಷ್ಟೇ ಕಿಲೋಮೀಟ್ರು ನೀವು ಕೊಟ್ಬಿಟ್ಟಿರ್ತೀರ ಅಂತ ತಗೊಳ್ಳಿ, ಓಕೆನಾ? ನೀವು ಅಕ್ಕಪಕ್ಕ ಮನೆಗೆ ನೀವು ಕೊಡ್ತು ಅಂತಂದರೆ ಅದು ನಿಮ್ಮ ಮನೆಗಂತೂ ಅದು ಹುಡ್ಕೊಂಬರೋದು, ವಾಸನೆ ನೋಡ್ಕೊಬರೋದಂತೂ ಗ್ಯಾರಂಟಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಿಮ್ಮ ಪಕ್ಕದ ಮನೇಲಿ ಒಬ್ಬರು ಸಾಕಿದಂಥ, ಎಷ್ಟು ವರ್ಷದಿಂದ ಸಾಕಿದ್ರು ಅಂದರೆ ಮೂರು ವರ್ಷದಿಂದ ಸಾಕಿದ್ದಾರೆ. ಚಿಕ್ಕ ಮರಿಯಿಂದ ಸ್ವಲ್ಪ ಚಿಕ್ಕ ಮರಿಯಿಂದ ಸಾಕಿ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ ಮೂರು ವರ್ಷ, ಓಕೆನಾ? ಯಾರೋ ಒಬ್ಬರು ಒಂದು ಇಪ್ಪತ್ತು ಮೂವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? ಕೊಟ್ಬಿಟ್ಟಿದ್ದಾರೆ ದುಡ್ಡಿನ ಆಸೆಗೆ, ಏನೋ ಬಡತನ ಇತ್ತೇನೋ ಅಂದ್ಬಿಟ್ಟು ಏನೋ ಕೊಟ್ಬಿಟ್ಟಿದ್ದಾರೆ, ಓಕೆನಾ? ಅವ್ರೇನು ಮಾಡಿದ್ದಾರೆ, ಒಂದು ಕಿಲೋಮೀಟ್ರ್ ಊರು ಕೊಟ್ಟಿದ್ದಾರೆ. ಅದನ್ನು ಅಷ್ಟು ವಾಸನೆಯಲ್ಲಿ ಸಾಕಿದಂಥ ನಾಯಿನ ಅವ್ರು ಕೊಟ್ಟಿದಂಥ ಇದರಲ್ಲಿ ಅವ್ರು ತಗೊಂಡೋಗಿ ಚೈನ ಕಟ್ಟಾಕಿದ್ರು, ಕಿತ್ಕೊಂಬಂದು ಮ ವಾಸನೆ ಕಂಡಿಡ್ಕೊಂಡು ನೋಡಿ ಆ ಮನೆಗೆ ಬಂದ್ಬಿಟ್ಟಿದೆ ಆ ನಾಯಿ. ಎಷ್ಟು ನಿಯತ್ತು ಅಂದರೆ, ಓಕೆನಾ? ಯಾವ ರೀ ಯಾವತ್ತೂ ಆ ನಿಯತ್ತನ್ನ ಕಳ್ಕೊಬಾರ್ದು ಅನ್ನೋದು ನಂದು ಉದ್ದೇಶ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಹೇಗೆಲ್ಲ ನಮ್ಮ ಎಷ್ಟು ಕಾಪಾಡ್ಕೊ ಬರುತ್ತೆ ಅನ್ನೋದು. ಯಾಕೆಂದರೆ ನಾವು ಮೂರು ವರ್ಷದಿಂದ ಸಾಕಿರೋಂಥ ನಮ್ಮ ಗುಣಗಳನ್ನ, ಪ್ರೀತಿಗಳನ್ನ ಆ ದೇವರು ನಮ್ಮನ್ನ ಅಲ್ಲಿಂದನೇ ಕಳಿಸಿರ್ತಾನೆ ಅಂತ ಹೇಳ್ತೀನಿ, ಓಕೆನಾ? ಆ ನಾಯಿನ ಒಂದು ಪ್ರೀತಿ ಮಾಡಿ, ಓಕೆನಾ? ಎಲ್ಲರನ್ನೂ ಮುದ್ದು ಮಾಡಿ, ಆ ದೇವ್ರ ಥರ ಅದನ್ನು ಪೂಜೆ ಮಾಡಿ, ಓಕೆನಾ? ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ತೋರಿಸುತ್ತೆ, ಓಕೆನಾ? ನಿಮ್ಮನ್ನು ಕಾವಲುಗಾರ ಮಾಡುತ್ತೆ, ನಿಮ್ಮನ್ನ ಯಾರನ್ನೂ ಟಚ್ ಮಾಡೋಕ್ಕಂತೂ ಬಿಡುವುದಿಲ್ಲ ನೀವು ಸಾಕಿದಂಥ ನಾಯಿಗಳು. ಯಾಕೆಂದರೆ ಅಷ್ಟೊಂದು ನಿಯತ್ತಿಂದ ಆ ಮನುಷ್ಯತ್ವಕ್ಕಿಲ್ಲ ಅಂದ್ರೆ ನೀವು ಮನುಷ್ಯತ್ವಕ್ಕೆ ನಿಯತ್ತಿದೆ ಅಂತ ನೀವು ಹೇಳೋದು ಸುಳ್ಳು. ಯಾರೋ ಒಬ್ಬರು ನೂರಕ್ಕೆ ಮೂವತ್ತು ಪರ್ಸೆಂಟ್ ಇರ್ತಾರೆ, ಎಪ್ಪತ್ತು ಪರ್ಸೆಂಟ್ ಇರೋದಿಲ್ಲ. ಆದರೆ ನಾಯಿಗಳಿಗಿರೋ ಬುದ್ಧಿ ತೊಂಬತ್ತು ಪರ್ಸೆಂಟ್ ನಿಯತ್ತಾಗಿದ್ದೇ ಇರುತ್ತೆ, ಹತ್ತು ಪರ್ಸೆಂಟಿಗಿಲ್ಲ ಅಂದರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್, ಓಕೆನಾ ಫ್ರೆಂಡ್ಸ್? ನಾನೇನು ಇನ್ನು ಜಾಸ್ತಿ ಹೊತ್ತು ಇನ್ನು ಮಾತಾಡೋಕ್ಕಾಗಲ್ಲ. ನಮ್ಮ ಯಾಕಪ್ಪ ಅಂತಂದರೆ ನಾಯಿಗಿರುವ ನಿಯತ್ತಿನ ಬುದ್ಧಿ ಮತ್ತು ಮನುಷ್ಯತ್ವಕ್ಕೆ ಇರುವ ನಿಯತ್ತಿನ ಬುದ್ಧಿ ಹೇಗೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಹೊಸಬರಾಗಿ ನೋಡ್ತಾ ಇದ್ದೀರಾ ಎಲ್ಲರೂ ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಶೇರ್ ಮಾಡಿ ಎಲ್ಲರಿಗೂ ಅಂತ ಹೇಳ್ತೀನಿ. ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆಗೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.